ಸ್ನೇಹಿತರೆ ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ. ಹೇಗಿದ್ದೀರಿ ಎಲ್ಲರೂ? ನೀವು ರಾತ್ರಿ ಹೊತ್ತು ತಡವಾಗಿ ಫುಡ್ ಆರ್ಡರ್ ಮಾಡಿದ್ರೆ ಸ್ವಿಗ್ಗಿ, ಝೊಮ್ಯಾಟೊ, ಡಾಮಿನಾಸ್ನಂತಹ ಡೆಲಿವರಿ ಬಾಯ್ಸ್ಗಳು ನಮ್ಮ ಮನೆ ಬಾಗಿಲಿಗೆ ಊಟವನ್ನು ತಂದು ಕೊಡ್ತಾರೆ. ಅಥವಾ ಆನ್ಲೈನ್ನಲ್ಲಿ ಶಾಪಿಂಗ್ ಮಾಡಿದರೆ ಅಮೆಝಾನ್, ಫ್ಲಿಪ್ಕಾರ್ಟ್ ಕಾರ್ಮಿಕರು ಪಾರ್ಸಲನ್ನು ತಲುಪಿಸ್ತಾರೆ. ಇವರು ಗಿಗ್ ಕಾರ್ಮಿಕರು ಅಂತ ಕರೀತಾರೆ. ನಮ್ಮ ದಿನನಿತ್ಯ ಬದುಕಿನ ಅವಿಭಾಜ್ಯ ಅಂಗ. ಆದರೆ ಇವರ ಜೀವನದಲ್ಲಿ ಭದ್ರತೆ ಇದೆಯಾ? ಅಪಘಾತವೇನಾದರೂ ಆದರೆ ಇವರ ಕುಟುಂಬಕ್ಕೆ ಏನು ಆಧಾರ? ಇದಕ್ಕಾಗಿಯೇ ಬಂದಿದೆ ಕರ್ನಾಟಕ ಸರ್ಕಾರದ ಗಿಗ್ ಕಾರ್ಮಿಕರ ವಿಮಾ ಯೋಜನೆ, ಆದರೆ ಇನ್ಶೂರೆನ್ಸ್. ಇಂದು ಜನರು ಹೆಚ್ಚು ಆನ್ಲೈನ್ ಶಾಪಿಂಗ್ ಮಾಡ್ತಾ ಇದ್ದಾರೆ. ಹೋಟೆಲ್ಗೆ ಹೋಗುವುದಕ್ಕಿಂತ ಫುಡ್ ಆರ್ಡರ್ ಮಾಡುತ್ತಿದ್ದಾರೆ. ಫುಡ್ ಆರ್ಡರ್ ಮಾಡಿ ಮನೆ ಬಾಗಿಲಿಗೆ ತಮ್ಮ ಫುಡ್ಡನ್ನು ತರಿಸ್ಕೊಳ್ಳುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದರಿಂದ ಸಾವಿರಾರು ಜನ ಗಿಗ್ ಕೆಲಸದಲ್ಲಿ ತೊಡಗಿದ್ದಾರೆ. ಆದರೆ ಇವರು ಅಸಂಘಟಿತ ಕಾರ್ಮಿಕರು. ಇವರ ಜೀವನದಲ್ಲಿ ಭದ್ರತೆ ಇಲ್ಲ. ಸಣ್ಣ ಅಪಘಾತವಾದರೂ ದೊಡ್ಡ ಹೊಡೆತ ತಿಂತಾರೆ. ಇದನ್ನೇ ಮನಗಂಡು ಕಾರ್ಮಿಕ ಇಲಾಖೆ Santhosh lad ನೇತೃತ್ವದಲ್ಲಿ ಒಂದು ಐತಿಹಾಸಿಕ ನಿರ್ಧಾರವನ್ನು ತೆಗೆದುಕೊಂಡಿದೆ. ಗಿಗ್ ಕಾರ್ಮಿಕರಿಗಾಗಿ ವಿಶೇಷ ವಿಮಾ ಯೋಜನೆಯನ್ನು ಜಾರಿಗೆ ತಂದಿದೆ. ಯಾರು ಈ ಪ್ರಯೋಜನವನ್ನು ಪಡಿಬೋದು ಅಂತಂದರೆ ಸ್ವಿಗ್ಗಿ, ಝೊಮ್ಯಾಟೊ, ಬ್ಲಿಂಕಿಟ್, ಡಾಮಿನಾಸ್ನಲ್ಲಿ ಫುಡ್ ಡೆಲಿವರಿ ಮಾಡುವವರು, ಅಮೆಝಾನ್, ಫ್ಲಿಪ್ಕಾರ್ಟ್, ಬಿಗ್ ಬಾಸ್ಕೆಟ್ ಪೋರ್ಟಲ್ನಲ್ಲಿ ಕೆಲಸ ಮಾಡುವ ಎಲ್ಲ ಡೆಲಿವರಿ ವರ್ಕರ್ಸ್ ಇದರಲ್ಲಿ ಒಳಗೊಳ್ತಾರೆ. ಅರ್ಥಾತ್ ನೀವು ಯಾವುದೇ ವೇದಿಕೆ ಆಧಾರಿತ ಗಿಗ್ ಕೆಲಸ ಮಾಡಿದರೆ ನಿಮಗೆ ಈ ಸೌಲಭ್ಯ ಸಿಗ್ತದೆ. ಹೇಗೆ ನೋಂದಾಯಿಸಿಕೊಳ್ಳಬೇಕೆಂಬುದನ್ನು ಈ ವಿಡಿಯೋದಲ್ಲಿ ನಾನು ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ, ಗಮನವಿಟ್ಟು ಕೇಳಿ. ನೋಂದಾಯಿಸಲು ತುಂಬ ಈಸಿ ಇದೆ. ಈ ಶ್ರಮ್ ಪೋರ್ಟಲ್ಗೆ ಅಥವಾ ಸೇವಾ ಸಿಂಧು ಪೋರ್ಟಲ್ ಮೂಲಕ ಅಗತ್ಯ ದಾಖಲೆಗಳು ಅಂದರೆ ಉದ್ಯೋಗ ಪ್ರಮಾಣ ಪತ್ರ ಅಥವಾ ID card, Aadhaar ಸಂಖ್ಯೆ, e Shram card, passport size photo, ವಿಳಾಸದ ಪುರಾವೆ, ಆಧಾರ್ ಕಾರ್ಡ್ ಆಗಿರ್ಬೋದು, ವೋಟರ್ ID ಆಗಿರ್ಬೋದು ಅಥವಾ ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ ಆಗಿರ್ಬೋದು. ಒಮ್ಮೆ ನೋಂದಾಯಿಸಿದರೆ ನಿಮ್ಮ ಜೀವನಕ್ಕೂ ಮತ್ತು ನಿಮ್ಮ ಕುಟುಂಬಕ್ಕೂ ಭದ್ರತೆ ಅನ್ನೋದು ಖಾತ್ರಿಯಾಗಿರ್ತದೆ. ಯೋಜನೆಯ ಸೌಲಭ್ಯಗಳನ್ನ ಬಹಳ ಸಂಕ್ಷಿಪ್ತವಾಗಿ ಹೇಳ್ಬಿಡ್ತೀನಿ ಕೇಳಿ. ಈ ಯೋಜನೆ ಏನೇನನ್ನು ನೀಡುತ್ತದೆ ಅನ್ನೋ ವಿಚಾರವನ್ನು ಹೇಳ್ತೇನೆ. ಜೀವ ವಿಮೆ ಅಂದರೆ ಅಕಸ್ಮಾತಾಗಿ ಏನಾದರೂ ಮರಣ ಹೊಂದಿದರೆ ಕುಟುಂಬಕ್ಕೆ 2 ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡ್ತಾರೆ. ಅಪಘಾತ ವಿಮೆ ಅಂದರೆ ಆಕ್ಸಿಡೆಂಟ್ ಏನಾದರೂ ಆದರೆ ಅದರಲ್ಲೇನಾದರೂ ಮರಣವಾದರೆ ಒಟ್ಟು 4 ಲಕ್ಷ ರೂಪಾಯಿಗಳನ್ನ ನಿಮ್ಮ ಮನೆಗೆ ತಲುಪಿಸುವಂಥ ಕೆಲಸ ಮಾಡ್ತಾರೆ. ಶಾಶ್ವತ ಅಥವಾ ಭಾಗಶಃ ದುರ್ಬಲತೆ, ಡಿಸೆಬಿಲಿಟಿ ಏನಾದರೂ ಆದರೆ 2 ಲಕ್ಷ ರೂಪಾಯಿ ಪರಿಹಾರವನ್ನು ಸರ್ಕಾರ ನಿಮಗೆ ಕೊಡುತ್ತೆ. ಆಸ್ಪತ್ರೆ ವೆಚ್ಚ ಮರುಪಾವತಿ ಅಂತಂದರೆ ನಿಮಗೇನಾದರೂ ಹಾಸ್ಪಿಟಲೈಸ್ ಆದರೆ ಅದಕ್ಕೆ 1 ಲಕ್ಷದವರೆಗೆ ನಿಮಗೆ ರೀಇಂಬರ್ಸ್ಮೆಂಟನ್ನು ಕೊಡ್ತದೆ. ಅದು ಮಾತ್ರ ಅಲ್ಲ, ಕರ್ತವ್ಯದಲ್ಲಿದ್ದಾಗ ಅಥವಾ ಕರ್ತವ್ಯ ಹೊರತಾಗಿಯೂ ಸಂಭವಿಸಿದ ಅಪಘಾತಗಳಿಗೆ ಈ ವಿಮೆ ಅನ್ವಯಿಸುತ್ತದೆ.
ಅಂದರೆ 24 ಗಂಟೆಯ ಭದ್ರತೆ ಗಿಗ್ ಕಾರ್ಮಿಕರ ಹಾಗೂ ಅವರ ಕುಟುಂಬಕ್ಕೆ ಸರ್ಕಾರ ಒದಗಿಸ್ತಾ ಇದೆ. ಪರಿಹಾರ ಹಣ ಹೇಗೆ ಪಡೆಯಬೇಕು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ಹೇಳ್ತೀನಿ. ಮರಣ ಅಥವಾ ಆಕ್ಸಿಡೆಂಟ್, ಅಪಘಾತ ಸಂಭವಿಸಿದರೆ 1 ವರ್ಷದ ಒಳಗೆ ಅರ್ಜಿಯನ್ನು ಸಲ್ಲಿಸಬೇಕು. ಅರ್ಜಿಗೆ ಅಗತ್ಯ ದಾಖಲೆಗಳನ್ನು ಒದಗಿಸಬೇಕು. ಮರಣವಾಗಿದ್ದಲ್ಲಿ ಮರಣ ಪ್ರಮಾಣ ಪತ್ರವನ್ನು ಕೊಡಬೇಕು. ಕಂದಾಯ ಇಲಾಖೆಯ ವಂಶವೃಕ್ಷವನ್ನು ಕೊಡಬೇಕು. ಪಡಿತರ ಚೀಟಿ, ಆಧಾರ್ ಕಾರ್ಡ್ ಪ್ರತಿ, ನಾಮನಿರ್ದೇಶಿತರ ಅಂದರೆ ನಾಮಿನಿಯ ಬ್ಯಾಂಕ್ ಪಾಸ್ಬುಕ್ ಕಾಪಿಯನ್ನು ಕೂಡ ಕೊಡಬೇಕು. ಅಕಸ್ಮಾತ್ ಮರಣ ಏನಾದರೂ ಆಗಿದ್ದರೆ ಈ ದಾಖಲೆಗಳನ್ನ ನೀವೆಲ್ಲರೂ ನೀಡಲೇಬೇಕು. ಮರಣೋತ್ತರ ಪರೀಕ್ಷಾ ವರದಿ ಅಂದರೆ ಪೋಸ್ಟ್ ಮಾರ್ಟಮ್ ರಿಪೋರ್ಟನ್ನು ಕೊಡಬೇಕು. FIR ಪ್ರತಿಗಳನ್ನು ಕೊಡಬೇಕು. ಆಸ್ಪತ್ರೆ ಬಿಲ್ಗಳನ್ನು ಕೊಡಬೇಕು. ಆಸ್ಪತ್ರೆಯಿಂದ ಬಿಡುಗಡೆಯಾದ ಸಾರಾಂಶದ ವರದಿಯನ್ನು ಕೊಡಬೇಕು. ಸರ್ಕಾರಿ ವೈದ್ಯಕೀಯ ದುರ್ಬಲತೆ ಪ್ರಮಾಣ ಪತ್ರ ಅಂದರೆ ಇದು ದುರ್ಬಲತೆಯ ಪ್ರಕರಣವಾಗಿದ್ದಲ್ಲಿ ಪರಿಹಾರ ಮೊತ್ತ ನೇರವಾಗಿ ಫಲಾನುಭವಿಯ ಬ್ಯಾಂಕ್ ಖಾತೆಗೆ ವರ್ಗಾವಣೆ ಆಗ್ತದೆ. DBT ಅಥವಾ ನೆಫ್ಟ್ ಮೂಲಕ ಪಾರದರ್ಶಕ ವ್ಯವಸ್ಥೆಯನ್ನು, ಮಧ್ಯವರ್ತಿಗಳೇ ಇಲ್ಲದ ವ್ಯವಸ್ಥೆಯನ್ನು ಸರ್ಕಾರ ಮಾಡಿದೆ. ಗಿಗ್ ಕಾರ್ಮಿಕರಿಗಾಗಿ ಕರ್ನಾಟಕ ಸರ್ಕಾರ ಗಿಗ್ ಕಾರ್ಮಿಕ ಕಲ್ಯಾಣ ಮಂಡಳಿ ರಚಿಸಲು ಕೂಡ ಮುಂದಾಗಿದೆ. ಈ ಮಂಡಳಿ ಅವರ ಆರೋಗ್ಯ, ಭದ್ರತೆ, ಕ್ಷೇಮಾಭಿವೃದ್ಧಿಗೆ ಶ್ರಮಿಸುತ್ತದೆ. ಡಿಜಿಟಲ್ ವೇದಿಕೆಗಳಿಂದ ಪ್ರತಿಯೊಂದು ವಹಿವಾಟಿನ ಮೇಲೆ ನಿಗದಿತ ಶುಲ್ಕ ಸಂಗ್ರಹಿಸಿ ಗಿಗ್ ಕಾರ್ಮಿಕರ ಕಲ್ಯಾಣಕ್ಕೆ ಬಳಸಲಾಗುವುದು. ಇದು ಕೇವಲ ವಿಮೆ ಯೋಜನೆ ಅಲ್ಲ, ಇದು ಗಿಗ್ ಕಾರ್ಮಿಕರ ಭವಿಷ್ಯವನ್ನು ಭದ್ರಗೊಳಿಸುವ ಕ್ರಾಂತಿಕಾರಿ ಹೆಜ್ಜೆ. ನಮ್ಮ ಊಟವನ್ನು ತಂದುಕೊಡುವವರು, ನಮ್ಮ ಪಾರ್ಸಲ್ಗಳನ್ನು ತಲುಪಿಸುವವರು, ಇವರೆಲ್ಲರೂ ಕೂಡ ನಮ್ಮ ಕುಟುಂಬದ ಭಾಗ. ಅವರ ಜೀವನಕ್ಕೂ ಭದ್ರತೆ ಬೇಕು, ಗೌರವ ಬೇಕು. ಆ ಭದ್ರತೆಯನ್ನು ಕೊಡುತ್ತಿರುವ ಕರ್ನಾಟಕ ಸರ್ಕಾರ ಗಿಗ್ ಕಾರ್ಮಿಕರ ವಿಮಾ ಯೋಜನೆ ಇಂದೇ ನೋಂದಾಯಿಸಿ ನಿಮ್ಮ ಬದುಕಿಗೆ, ಕುಟುಂಬಕ್ಕೆ ಮತ್ತು ನಿಮ್ಮ ಸುರಕ್ಷಿತ ನಾಳೆಯನ್ನು ಖಾತ್ರಿಪಡಿಸಿಕೊಳ್ಳಿ. ಈ ಒಂದು ವಿಡಿಯೋನ ನಿಮ್ಮ ಗಿಗ್ ಕಾರ್ಮಿಕ ಸ್ನೇಹಿತರಿಗೆ ಶೇರ್ ಮಾಡುವ ಮೂಲಕ ಅವರ ಜೀವನಕ್ಕೆ ಒಂದು ವಿಮೆಯನ್ನು ಒದಗಿಸುವ ಸೌಭಾಗ್ಯವನ್ನು ಕೂಡ ನೀವು ಪಡೀರಿ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.